Guys, welcome back to Sonu vlogs world. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವಾಗ ಟೈಮು ಎಷ್ಟು?
ಹತ್ತು ಗಂಟೆ ಆಯಿತು, ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆ.
ಹಾಂ,
ಹಾಂ, ಹನ್ನೊಂದು ಗಂಟೆ ಆಯಿತು. ಹನ್ನೆರಡು ಗಂಟೆಗೆ ಪೂಜೆ ಇದೆ.
ಪೂಜೆ.
ಇವತ್ತು Palm Sunday, ಹಾಗೆ first way of the cross ಇದೆ, ಶಿಲುಬೆಯ ದಾರಿ. ಆ ನಂತರ ಪೂಜೆ ಇದೆ. ಹಾಗೆ ನನ್ನ ಗಂಡನಿಗೆ ಇವತ್ತು ಸೆಕೆಂಡ್ ರೀಡಿಂಗ್ ಇದೆ, ಅದಕ್ಕೋಸ್ಕರ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾರೆ. ಹಾಗೆ ಅದಕ್ಕೋಸ್ಕರ ನಾನು ಕೂಡ ಒನ್ ಪೀಸನ್ನು ಹಾಕ್ಕೊಂಡಿದ್ದೀನಿ, ಅವ್ರು ಮಾತ್ರ ಚೆನ್ನಾಗಿ ಕಾಣಿಸ್ತಾರೆ ಅಂತ. ಹಾಗೆ ಫುಲ್ ಅದು ಮಾ ಅದು ಮಾ ಅದು ಕೊಡು, ಇದು ಕೊಡು, ಅದು ಕೊಡು, ಇದು ಕೊಡು, ಫುಲ್ ನನ್ನ ಹತ್ರ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ನಾನು ಇರಲಿ ಇವತ್ತು ಒಂದಿನ ಅಲ್ಲ ಅಂತ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿದ್ವಿ. ಹಾಗೆ ಬೆಂಗನ್ ಚಟ್ನಿ, ಚಟ್ನಿ ಅಲ್ಲ ಭರ್ತಾ ಅಂತ ಹೇಳ್ತಾರೆ, ಮರಾಠಿ ಡಿಶ್ ಅದು, ಅದನ್ನು ಮಾಡಿದ್ದಾಗಿತ್ತು. ನಂತರ ತುಂಬ ಲೇಟ್ ಆಗ್ತಾ ಇದೆ ಅಂತ ನಂತರ ಓನ್ಲಿ ಟೀ ಹಾಗೂ ದೋಸೆಯನ್ನು ತಿಂದ್ವಿ. ಬ್ಯಾಂಗನ್ ಫ್ರೈ ಮಾಡಿ ಹಾಗೆ ಇಟ್ಟಿದ್ದೀವಿ. ಹಾಗೆ ಪದೇ ಪದೇ ಎದುರುಗಡೆ ಸೋನಿಯಾ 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 ಅಂತ ಕರಿತಾನೆ ಇರ್ತಾರೆ. ಇದು ಈ ಪ್ರಾಬ್ಲಮ್ ನನಗೆ ಗಂಡನ ಮನೆಯಲ್ಲೂ ಕೂಡ ಇತ್ತು. ನನ್ನ ದೊಡ್ಡ ಅತ್ತಿಗೆ ಪಕ್ಕದ ಮನೆಯಲ್ಲಿ ಎದುರುಗಡೆಯಲ್ಲಿ ಅವರ ಹೆಸರು ಕೂಡ ನನ್ನ ಹೆಸರು ಸೇಮ್. ಅವ್ರಿಗೆ ಕರೆದಾಗ ನನಗೆ ತುಂಬ ಹತ್ರ ಹತ್ರ ಇದೆ ಮನೆ, ಯಾವತ್ತೂ ಕೂಡ ಕನ್ಫ್ಯೂಸ್ ಆಗ್ತಿತ್ತು, ಡಿಸ್ಟರ್ಬೆನ್ಸ್ ಆಗ್ತಿತ್ತು. ಆ ಆ ಡಿಸ್ಟರ್ಬೆನ್ಸ್ ಇನ್ನೂ ತನಕ ಇದೆ, ಬಿಡಲ್ಲ ಅಂತ ಅನ್ಸುತ್ತೆ. ಸೋನಿಯಾ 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 ಅಂತಲೇ ಕರೀತಾರೆ. ಎರಡು ಮೂರು ಸಲ ಆಯಿತು ಡೋರನ್ನು ಓಪನ್ ಮಾಡ್ತಿದ್ದೆ, ಇವಾಗ ನಾನು ಓಪನ್ ಮಾಡಲ್ಲ. ಹಾಗೆ ನನ್ಗೆ ಯಾರು ಕರೀತಾರಲ್ವಾ, ಅದಕ್ಕೋಸ್ಕರ. ಹಾಗೆ ನನ್ನ ಹೆಸರು ಸೋನಿಯಾ, ಯಾರಿಗೆಲ್ಲ ಗೊತ್ತಿಲ್ಲ. ಹಾಗೆ ನಾನು ಯೂಟ್ಯೂಬಲ್ಲಿ ಸೋನು ಅಂತ ಹಾಕಿದ್ದೀನಿ. ಯಾಕಂತ ಹೇಳಿದರೆ ನನ್ನ ಗಂಡ ಆಗಲಿ ಹಾಗೆ ನನ್ನ ತಾಯಿಯ ಫ್ಯಾಮಿಲಿ ಎಲ್ಲರೂ ಕೂಡ ನನಗೆ ಸೋನು ಅಂತಲೇ ಕರೆಯೋದು, ಸೋನಿಯಾ ಅಂತ ಯಾರು ಕೂಡ ಕರೆಯಲ್ಲ. ಗಂಡನ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಸೋನಿಯಾ ಅಂತಲೇ ಕರೀತಾರೆ. ಹಾಗೆ ಪ್ರೀತಿಯಿಂದ ನನ್ನ ತಾಯಿ ಮನೆಯಲ್ಲಿ ಸೋನು ಸೋನು ಅಂತ ಕರೀತಿದ್ರಲ್ವ, ಸೊ ಹಾಗೆ ನನ್ನ ಗಂಡ ಕೂಡ ಹಾಗೆ ಕರೀತಾನೆ. ಸೊ ಅದಕ್ಕೋಸ್ಕರ ಅವರೇ ನನಗೆ ಸಜೆಷನ್ ಮಾಡೋದು ಸೋನು ಅಂತಲೇ ಹಾಕು ಅಂತ. ಹಾಗೆ ಅಷ್ಟೇ, ಇವಾಗ ಹೊರಡ್ತೀವಿ. ಇವರು ಕೂಡ ರೆಡಿ ಆಗಿದ್ದಾರೆ, ಶೂ ಒಂದು ಹಾಕ್ಲಿಕ್ಕೆ ಬಾಕಿ ಇದೆ. ಅವರ ಲುಕ್ ಕೂಡ ತೋರಿಸ್ತೀನಿ. ಪಾತ್ರೆ ಕೂಡ ಎಲ್ಲ ಹಾಗೇ ಇದೆ, ವಾಶ್ ಮಾಡಿಲ್ಲ, ಖಾಲಿ ಬ್ರೇಕ್ಫಾಸ್ಟ್ ಒಂದು ತಿಂದಿದ್ದೀವಿ. ಟೈಮ್ ಆಗತ್ತೆ ಅಂತ ಬಟ್ಟೆ ಎಲ್ಲ ಇದು ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದಿದ್ರೆ ಅಂತ.
ಬ್ಯಾಂಗನ್ ಭರ್ತಾ ಅಂತ ಹೇಳಿದ್ನಲ್ವ, ಇದೆ ಅದು ಬ್ಯಾಂಗನ್ ಭರ್ತಾ, ಮರಾಠಿ ಡಿಶ್. ಈ ಥರ ಸುಟ್ಕೊಂಡು ನಮ್ಮ ಸೈಡಲ್ಲಿ ಚಟ್ನಿ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಭರ್ತಾ ಮಾಡುವ ಅಂತ ಈ ಥರ ಸುಟ್ಟದ್ದಾಗಿತ್ತು. ಟೈಮ್ ಆಗ್ತಾ ಇದೆ ಅಂತ ಮಾಡಲೇ ಇಲ್ಲ. ನಂತರ ಈ ಥರ ಮತ್ತೊಂದು ಸೈಡಲ್ಲಿ ದೋಸೆ ಆಗ್ತಾ ಇದೆ, ನೀರು ದೋಸೆ, ಹಾಗೆ ಶೇಪ್ಲೆಸ್ ದೋಸೆ ಇದು, ದೋಸೆಗೆ ಶೇಪೇ ಇಲ್ಲ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಾಯಿತು. ನಿಮ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಡಿ ಆಯಿತು ಅಂತ. ಬೆಂಡೆಕಾಯಿ ಸಾರಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡ್ವಿ. ಹಾಗೆ ಟೀ ಹಾಗೂ ದೋಸೆ. ಇಷ್ಟೆಲ್ಲ ಪಾತ್ರೆ ಇದೆ, ಬಂದ್ಕೊಂಡು ನಾನು ವಾಶ್ ಮಾಡ್ತೀನಿ, ಇವಾಗ ಆಗಲ್ಲ ನನಗೆ. ಇವರು ನೋಡಿ ನನ್ನ ಹೀರೋ ಹೇಗೆ ಕಾಣ್ತಾ ಇದ್ದಾನೆ, ಸ್ಟೈಲಾಗಿ ಹೋಗ್ತಾ ಇದ್ದಾನೆ, ತುಂಬ ಸ್ಮಾರ್ಟಾಗಿ ಕಾಣ್ತಾ ಇದ್ದಾರೆ.
ಬಿಗಿನ್ ಫೀರ್ ತುಂಬ ಚೆನ್ನಾಗಿ ಕಾಣ್ತಾರಲ್ವಾ. ಹಾಗೆ ಅರೆ ಬಾಬ್ರಿ, ಅವನಲ್ಲಿ ಹಾಕಿದಾಗಾಯ್ತು, ಅಷ್ಟು ಇದಿದೆ ಶಕೆ. ಹೋಗುವ.
ಕಾರ್ ವಾಶ್ ಮಾಡಿಸ್ಬೇಕು ಇವತ್ತು.
ಮಾಡಿಸ್ತೀರಾ?
ಹ್ಞೂ, ತುಂಬಾ ಮೊನ್ನೆ ಮಳೆ ಬಿದ್ದಿತ್ತಲ್ಲ.
ಹ್ಞೂ ಹೌದು, ಮಳೆಯಿಂದ ಅದೇ ಆ ದಿನ ವಾಶ್ ಮಾಡೋದು, ಅದೇ ದಿನ ಮಳೆ ಬಿದ್ದಿತ್ತಲ್ಲ.
ಹ್ಞೂ, ಎಲ್ಲ ಅದೇ ಥರ ಆಗ್ತಾ ಇದೆ ಈಗ.
ಹೌದು. ಸೊ ನೋಡಿ ಏನಂತ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಬೇಡ.
ಮಾಡಲೇಬೇಕದು.
ಹ್ಞೂ ಓಕೆ, ಹೊರಡುವ, ಟೈಮ್ ಆಗ್ತಾ ಬಂತು.
ಹ್ಞೂ
Palm Sunday ಅವರೇ ಕೊಡ್ತಾರಲ್ಲ ಇಲ್ಲಿ ಕೂಡ, ಇದೇ ಕೊಕೊನಟ್ ಅದೇ ಕೊಡ್ತಾರಾ?
ಹ್ಞೂ ಇಲ್ಲ, ಮೇ ಬಿ ಖರ್ಜೂರದ್ದು ಇಲ್ಲೇ ಇದೆ, ಇಲ್ಲಿಂದ ತೊಗೊಂಡೋಗ್ಬೋದು ನಾವು.
ಖರ್ಜೂರ? ಹಾಂ ಹೌದಾ? ಬೇಡ, ಅವ್ರದ್ದು ಬೇಡ, <laughs> ನಂತರ ಬೈಸ್ಕೊಳ್ಳೋದು ಯಾಕೆ, ಅವ್ರು ಅಲ್ಲಿ ಕೊಡ್ತಾರಲ್ಲ ನಿಜವಾಗ್ಲೂ.
ಹಾಂ,
ಹಾಂ, ನಮ್ಮ ಸೈಡಲ್ಲೆಲ್ಲ ಕೊಕೊನಟ್ ಕೊಕೊನಟ್ ಅದು ಕಿತ್ತಂತದೇ ಲೀವ್ಸ್ ಕೊಡ್ತಾರೆ, ಹಾಗೆ ಇಲ್ಲಿ ಖರ್ಜೂರದಂತೆ.
ಕೊಕೊನಟ್ ಲೀವ್ಸ್.
ನೋಡೋಣ ಯಾವ ಥರ ಆಗುತ್ತೆ ಅಂತ. ಪಾಪ ಅವರು ಕೂಡ ಎಲ್ಲಿಂದ ತರ್ತಾರೆ ಅಲ್ಲ, ಇಲ್ಲಿ ಕೊಕೊನಟ್ ಟ್ರೀ ಎಲ್ಲ ಎಲ್ಲೂ ಕೂಡ ನೋಡ್ಲಿಕ್ಕೆ ಸಿಗಲ್ಲ.
ಹಾಂ, ಮೇ ಬಿ ಕೊಟ್ಟರು ಕೊಡ್ಬೋದು ಕೊಕೊನಟ್ ಲೀವ್ಸ್. ಮೇ ಇಂಡಿಯಾದಿಂದ ಕೆಲವೊಂದು ಸಲ ಇಂಪೋರ್ಟ್ ಮಾಡಿಸ್ಕೊಳ್ತಾರೆ. ಇಲ್ದಿದ್ರೆ ಒಮಾನ್ ಇದೆಯಲ್ಲ, ಒಮಾನಲ್ಲೆಲ್ಲ ತೆಂಗಿನ ಗಿಡ ಇದೆ, ಅಲ್ಲಿಂದ ಮೇ ಬಿ ತರಿಸ್ಬೋದು, ಪಾಸಿಬಿಲಿಟಿ.
ಹಾಂ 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 ಬಟ್ ಇವಾಗ ನೀವು ಪ್ರತಿ ವರ್ಷ ಹೋಗ್ತೀರಲ್ವಾ, ಇಷ್ಟು ವರ್ಷ?
ಹ್ಞೂ,
ಬಟ್ ಏನಾಗಿತ್ತು? ಏನದು?
ಇಲ್ಲೇ ಇತ್ತು. ಇದು ನೋಡಿ, ಇದು ಯಾವುದ್ರದ್ದು?
ಅದರದ್ದೇ ಅಂತ ಅನಿಸುತ್ತೆ, ಖರ್ಜೂರದ್ದೇ.
ಇದು ಖರ್ಜೂರದ್ದ? ಇದು ಲಾಸ್ಟ್ ಇಯರ್ದು,
ಹಾಂ, ಏನಿದು ಗೊತ್ತಿಲ್ಲ ಯಾವುದ್ರದಂತ
ಇದು ಲಾಸ್ಟ್ ಇಯರ್ದು ಪಾಮ್.
ನೋಡಿ.
ಯಾವತ್ತೂ ಗಾಡಿ ಒಳಗೆ ಇಟ್ಕೊಳ್ತೀನಿ.
ಹಾಂ, ಈ ಸಲ ನಮ್ಗೆ ಎರಡು ಸಿಗುತ್ತೆ, ಒಂದು ಗಾಡಿಯಲ್ಲಿ ಒಂದು ಮನೆಯಲ್ಲಿ.
ಹಾಗೆ
ಹಾಗೆ ಈ ಥರ.
ಹೀಗೆ ಇದು ಭತ್ತದ ಕಣ, ಇದು ಮೊಂತಿ ಫೆಸ್ಟ್, ಮೊಂತಿ ಫೆಸ್ಟಿಗೆ ಕೊಟ್ಟಿದ್ದು.
ಹಾಂ, ಸೆಪ್ಟೆಂಬರ್ ಮದರ್ ಮೇರಿಯ ಹುಟ್ಟುಹಬ್ಬಕ್ಕೆ ಕೊಡ್ತಾರೆ. ಹೋಗುವ, ಟೈಮ್ ಒಂಥರ ಸೆಕೆ ಆಗ್ತಾ ಇದೆ.
ಸರಿ,
ಎ ಸಿ ಆನ್ ಮಾಡಿ ಫುಲ್ ಫಾಸ್ಟ್. ಬೆಲ್ಟ್ ಹಾಕೊಂಡಿಲ್ಲ. ರೀಚ್ ಆಗ್ತಾ ಇದ್ದೀವಿ, ಪಾರ್ಕಿಂಗ್ ಸಿಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಹಾಗೆ ಫುಲ್ ಪಬ್ಲಿಕ್ ಎಲ್ಲ ಕ್ರಿಶ್ಚಿಯನ್ಸ್ರೇ ಚ ಪೂಜೆಗೆ ಬಂದಂಥ ಎಲ್ಲ ಪಾರ್ಕಿಂಗ್ ಮಾಡಿಟ್ಟಿದ್ದಾರೆ. ಇವಾಗ ಪಾರ್ಕಿಂಗ್ ಸಿಗ್ಲಿಕ್ಕೂ ಕೂಡ ನಮ್ಗೆ ತುಂಬ ಕಷ್ಟ ಆಗ್ತಾ ಇದೆ. ರೌಂಡ್ ಹಾಕ್ತಾನೇ ಇದ್ದೀವಿ. ಒಂದು ಕಡೆ ಬಿಸಿಲು ಡೈರೆಕ್ಟಾಗಿ ಬೀಳ್ತಾ ಇದೆ. ಹಾಗೆ ಕೆಳಗಡೆ ಅಂತೂ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ ಅಲ್ಲ.
ಇಲ್ಲ, ಅದು ಕ್ಲೋಸ್ ಮಾಡಿಡ್ತಾರೆ ಕೆಳಗಡೆ.
ಹಾಂ ಹೌದಾ,
ಹ್ಞೂ.
ನೋಡುವ ಸಿಗುತ್ತೆ, ಟೈಮ್ ಕೂಡ ಇದೆ ನಮ್ಮ ಹತ್ರ. ಫೈನಲಿ ಅಂಡರ್ the ಗ್ರೌಂಡೇ ಪಾರ್ಕಿಂಗ್ ಸಿಕ್ತು ನಮಗೆ. ತುಂಬಾನೇ ಕಷ್ಟ ಆಯಿತು ಮಾತ್ರ, ತುಂಬ ಅಂದ್ರೆ ತುಂಬ ತುಂಬ ಜನರಿಗೆ ಪಾರ್ಕಿಂಗ್ ಕೂಡ ಸಿಗ್ತಾ ಇಲ್ಲ, ರೌಂಡ್ ರೌಂಡ್ ಹಾಕ್ತಾನೆ ಇದ್ದಾರೆ. ಹೊರಡುವ.
ಬ್ಯಾಕ್ ಟು ಬ್ಯಾಕ್ ಪೂಜೆ ಇದೆ, ಹಾಗೆ ಎಲ್ಲ ಭಾಷೆಯಲ್ಲೂ ಕೂಡ ಪೂಜೆ ಇದೆ. ಹಾಗಾಗಿ ತುಂಬ ಕ್ರೌಡ್ ಇದೆ ಇಲ್ಲಿ. ಇವತ್ತು ಕೊಂಕಣಿ ಪೂಜೆಯನ್ನು ನಡೆಯುತ್ತೆ. ವೇ ಆಫ್ the cross ಇನ್ನು ತನಕ ಸ್ಟಾರ್ಟ್ ಆಗಿಲ್ಲ. ಕುತ್ಕೊಂಡಿದ್ದೇವೆ. ಖರ್ಜೂರದ ಲೀವ್ಸ್ ಕೂಡ ಸಿಕ್ಕಿದೆ ನಮಗೆ, ನೋಡ್ತಾ ಇರ್ಬೋದು.
सांत पावलान फिलिपीकरांक बरयल्ल्या पत्रांतलें वाचप. भावा भयणीनो, सैमान तो देव तरी त्या समासमपणाक तो लब्धून रावलो ना. बगर मनशा सारको जावन गुलामाचें रूप घेवन ताणें आपणाकच पूर्णपणी खाली केलो. मनशा रुपान तो दिश्टी पडलो आनी आपणाकच खालतो करून मोरणा पर्यंत, खुर्साच्या मोरणा पर्यंत तो विधेय जालो. देखून देवान ताका अदी उंच उबारलो आनी सर नांवा प्रास वर्ते नांव ताका दिलें. अशें ताणें कुशी वेली बागवो जाय म्हूण त्या नांवाक हर एक दिंबी, सर्गी, संवसारी आनी पाताळी, आनी परगटी जाय म्हूण हर एक जिबेन देवा बापाचे महिमेक जेजू क्रिस्त म्हूण सोमी. देवाचें उतर हें.
ಟೈಮ್ ಎರಡು ಗಂಟೆ ಆಗ್ತಾ ಬಂತು. ಇವರಂತೂ ಒಬ್ರ ಹತ್ರ ಒಬ್ರ ಹತ್ರ ಮಾತಾಡ್ತಾನೆ ಇರ್ತಾರೆ. ಹಾಗೆ ನೋಡಿ ಇವತ್ತಿನ ಪಾಮ್, ಹಾಗೆ ಇದು ಖರ್ಜೂರದ್ದೇ ನಮ್ಗೆ ಸಿಕ್ಕದ್ದು. ಹಾಗೆ ಕೊಕೊನಟ್ ಲೀಫ್ ನಾವು ಬಂದಿದ್ವಲ್ವ ಆ ಟೈಮಲ್ಲಿ ತುಂಬ ಜನ ತಗೊಂಡು ಹೋಗ್ತಾ ಇದ್ವಿ. ಹಾಗೆ ನಮ್ಗೆ ಸಿಕ್ಕದ್ದು ಇದು. ಹಾಗೆ ಪೂಜೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಶಿಲುಬೆಯ ದಾರಿ ಏನಿದೆ ಸ್ಪೀಚ್ಲೆಸ್, ಅಷ್ಟು ಚೆನ್ನಾಗಾಗಿತ್ತು ಅಲ್ಲ. ಫಿಲ್ಮ್ ತೋರಿಸಿದ್ರು. ಫಿಲ್ಮ್ ತುಂಬ ಶಾರ್ಟ್ ಆಗಿ ಸ್ವೀಟ್ ಆಗಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಕಾರ್ ಬರ್ತಾ ಇದೆ, ಮೊದಲು ಕಾರಲ್ಲಿ ಕೂತ್ಕೊಳ್ಳುವ, ನಂತರ ಮಾತಾಡುವ. ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಹಾಗೆ first way of the cross ಇತ್ತು, ಆನಂತರ ಪಾಮನ್ನು ಬ್ಲೆಸ್ಸಿಂಗ್ ಮಾಡಿದ್ರು, ಆನಂತರ ಪೂಜೆ ಆಗಿತ್ತು. ಇವರು ಕೂಡ ತುಂಬ ಚೆನ್ನಾಗಿ ರೀಡ್ ಮಾಡಿದ್ದಾರೆ. ನಿಮಗೂ ಕೂಡ ನಾನು ಶೇರ್ ಮಾಡಿದ್ದೀನಿ, ನೀವು ಕೇಳಿರ್ಬೋದು. ಹಾಗೆ
ಫಾದರ್ ಕೊಟ್ಟಂತಹ ಟಾಕ್ ಏನಿದೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಜೀವನದಲ್ಲಿ ತುಂಬ ಕಷ್ಟಗಳು ಬರುತ್ತೆ, ನಾವು ಅದೇ ಒಂದು ದೊಡ್ಡದು ಅಂತ ತಿಳ್ಕೊಳ್ತೀವಿ. ನಿಜವಾಗ್ಲೂ ತುಂಬ ಪ್ರೆಷರ್ ಆಗುತ್ತೆ. ಬಟ್ ದೇವರು ನಮಗೋಸ್ಕರ ಮಾಡಿದಂತಹ ಒಂದು ಏನಿದೆ, ಹೌದು, ಅದು ಅದರಲ್ಲಿ ನಮ್ಮದು ಏನೂ ಕೂಡ ಅಲ್ಲ ಅಂತ ಇವತ್ತು ಹಾಗೆ ನಮಗೂ ಕೂಡ ಗೊತ್ತಿದೆ.
ಸ್ಯಾಕ್ರಿಫೈಸ್ ಇದೆ,
ಆದರೂ ಕೂಡ ಆ ಆ ಟೈಮಲ್ಲಿ ಮರ್ತು ಬಿಡ್ತೀವಿ, ಪದೇ ಪದೇ ಮರ್ತು ಬಿಡ್ತೀವಿ.
ನಾವು ಅದನ್ನು ಮರ್ತು ಬಿಡ್ತೀವಿ.
ಫ್ಯಾಮಿಲಿ ಅಂದಾಗ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಬರುತ್ತೆ, ತುಂಬ ದೊಡ್ಡದು ಅಂತ ಅನಿಸುತ್ತೆ, ಪ್ರೆಷರ್ ಅದು ಇದು ಅಂತ. ಬಟ್ ದೇವರ ಒಂದು ಏನು ಮಾ ನಮಗೋಸ್ಕರ ಮಾಡಿದ್ದಾರೆ, ಇದು ನಮ್ಮದು ತುಂಬ ಚಿಕ್ಕದು ಅಂತ ಹೇಳ್ಬೋದು. ಜೀಸಸ್ ಏನಿದ್ದಾರೆ ಅವರ ದಾರಿಯನ್ನು ಏನಿದೆ ಕಂಪ್ಲೀಟ್ ಮಾಡಿದ್ರು, ಎಷ್ಟೇ ಕಷ್ಟ ಆಗಿದ್ರು ಕೂಡ. ಹಾಗೆ ಇವತ್ತು ನಮಗೆ ಟಾಕಲ್ಲಿ ಅದೇ ನಮಗೆ ಕಲೀಲಿಕ್ಕೆ ಸಿಕ್ತು. ನಮ್ಮ ಜೀವನದಲ್ಲಿ ಏನಾಗುತ್ತೆ ಅದನ್ನು ನಾವು ಕಷ್ಟಪಟ್ಟು ಮಾಡಬೇಕು, ನಂತರ ಸಕ್ಸಸ್ ಇರತ್ತೆ ಅಂತ ಆ ದಾರಿಯಲ್ಲಿ. ಹಾಗೆ ಇವಾಗ ತುಂಬ ಜನರಿಗೆ ಊಟವನ್ನು ಕೊಡ್ತಾ ಇದ್ದಾರೆ, ಗಂಜಿ ಅಂತ ಹೇಳ್ತಾರಲ್ವ, ರೈಸ್, ನೀರಿನ ರೈಸ್ ಕೊಡ್ತಾ ಇದ್ದಾರೆ. ನಾವು ತಿಂದಿಲ್ಲ, ಇವಾಗ ಮನೆಗೆ ಹೋಗಿನೇ ಊಟ ಮಾಡುವ ಅಂತ ಇವರು ಹೇಳ್ತಾ ಇದ್ರು, ಹೊರಗಡೆ ಊಟ ಮಾಡುವ ಅಂತ. ನನಗೆ ಮನಸ್ಸಿಲ್ಲ, ನೋಡೋಣ ಏನಾಗತ್ತೆ ಅಂತ. ಇವಾಗ ಎರಡು ಗಂಟೆ ಆಗಿದೆ ಟೈಮು. ಹೆವಿಯಾಗಿ ನಾವು ಬ್ರೇಕ್ಫಾಸ್ಟನ್ನು ಮಾಡಿಕೊಂಡೇ ಬಂದಿದ್ವಿ. ಹಾಗೆ ಮಾರ್ಕೆಟಿಂಗ್ ಎಲ್ಲ ಮಾಡಲಿಕ್ಕಿದೆ, ವಾರಕ್ಕೊಂದ್ಸಲ ನಾವು ಮಾರ್ಕೆಟಿಂಗ್ ಮಾಡೇ ಮಾಡ್ತೀವಿ. ಹಾಗೆ ಹೋಗುವ, ಮಾರ್ಕೆಟಿಂಗ್ ಮಾಡುವ. ಹಸಿವಾಗ್ತಾ ಇದೆಯಾ?
ಇಲ್ಲ, ಅಷ್ಟೊಂದೇನಿಲ್ಲ, ನಾನು ಹೆವಿ ಬ್ರೇಕ್ಫಾಸ್ಟ್ ಮಾಡಿ ಬರ್ತಾ ಆಯ್ತಲ್ಲ.
ನನಗಂತೂ ಸ್ವಲ್ಪ ಕೂಡ ಇಲ್ಲ. ಹೌದು, ನಾನು ಕೂಡ ಹೆವಿ ಮಾಡಿದ್ದೀನಿ, ಹಾಗಾಗಿ ಒಂದು ನಾಲ್ಕು ದೋಸೆ ಆದರೂ ತಿಂದಿದ್ದೀನಿ, ನೀರು ದೋಸೆ. ಹೆವಿಯಾಗಿ ಮಾಡೋದು ಬೇಕಂತಾನೆ, because ಗೊತ್ತಿತ್ತಲ್ವ ಟೈಮ್ ಆಗುತ್ತೆ ಅಂತ.
ಲಾಸ್ಟ್ ಟೈಮ್ ಕೂಡ ನಾನು ನಿಮಗೆ ಹೇಳಿದ್ದೆ ಇಲ್ಲಿಯ ಬೂತಾಯಿ ತುಂಬಾ ದೊಡ್ಡ ದೊಡ್ಡದಾಗಿ ಸಿಗುತ್ತೆ ಅಂತ. ಬಟ್ ತುಂಬ ಟೈಮ್ ನಮಗೆ ಸಿಗ್ತಾ ಇರಲಿಲ್ಲ ನೋಡಲಿಕ್ಕೆ. ಬಟ್ ಇವತ್ತು ನಮಗೆ ಸಿಕ್ತು, ಸೊ ತೊಕ್ಕೊಂಡಿದ್ದೀವಿ ಕೂಡ.
ಬ್ಲೂಬೆರಿಯನ್ನು ತಗೊಳ್ತಾ ಇದ್ದೀವಿ. ತುಂಬಾ ಕಾಸ್ಟ್ಲಿ ಇದೆ, ಬಟ್ ಎಷ್ಟಂತ ಗೊತ್ತಾಗ್ತಾ ಇಲ್ಲ. ಬಾಕಿ ಇದ್ರಲ್ಲೆಲ್ಲ ರೇಟ್ ಉಂಟು, ಇದರಲ್ಲ ರೇಟ್ ಇಲ್ಲ, ಸ್ವಲ್ಪ ಫ್ರೆಶ್ ಆಗಿದೆ ಇದು.
ಬೆಲ್ಲವನ್ನು ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ಹಾಗೆ ಬ್ಲೂಬೆರಿ ನಾವು ತೊಗೊಂಡಿಲ್ಲ, ಜಾಸ್ತಿ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗೆ ಏನೇನು ತೊಗೊಂಡಿದ್ದೀವಿ ಅವೆಲ್ಲ ಇವಾಗ ಬಿಲ್ಲಿಂಗನ್ನು ಮಾಡ್ತಾ ಇದ್ದೀವಿ. ಹೆಲ್ದಿ ಬ್ರೇಕ್ಫಾಸ್ಟ್ ಇದು.
ಜಸ್ಟ್ ಮಾರ್ಕೆಟಿಂಗ್ ಕಂಪ್ಲೀಟ್ ಆಯಿತು. ಈರುಳ್ಳಿ ಒಂದು ತೊಗೊಂಡಿಲ್ಲ, ಆನಿಯನ್ ತೊಗೊಳ್ಬೇಕು. ಇಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ, ಸೊ ಅದಕ್ಕೋಸ್ಕರ ಮತ್ತೊಂದು ಮದೀನಾಗೆ ಹೋಗ್ತೀವಿ, ಅಲ್ಲಿ ನೋಡ್ತೀವಿ ಯಾವ ಥರ ಇದೆ ಅಂತ. ಆನಿಯನ್ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ, ಜಾಸ್ತಿ ಇದೆ, ನೋ ಪ್ರಾಬ್ಲಮ್, ಚೆನ್ನಾಗಾದರೂ ಇರಬೇಕಲ್ವ, ಅದು ಕೂಡ ಚೆನ್ನಾಗಿರಲಿಲ್ಲ, ಸೊ ಅದಕ್ಕೋಸ್ಕರ ನಾವು ತೊಗೊಂಡಿಲ್ಲ. ಬಟ್ ಇವಾಗ ಮತ್ತೊಂದು ಮದೀನಾದಲ್ಲಿ ಚೆನ್ನಾಗಿ ಇಲ್ಲ ಅಂದರೂ ಕೂಡ ತೊಗೊಳ್ಬೇಕು, because onion ಇಲ್ಲದೆ ಅಡುಗೆ ಮಾಡ್ಲಿಕ್ಕೆ ನಮಗಂತೂ ಬರಲ್ಲ. ಹಾಗೆ ಬೆಳ್ಳುಳ್ಳಿ ರೇಟ್ ಊರಲ್ಲಿ ತುಂಬಾ ಜಾಸ್ತಿ ಆಗಿತ್ತು, ನಾನು ಬರುವಾಗ ಆರುನೂರೇನೋ ಇತ್ತು. ಇವಾಗ ರೇಟ್ ಎಷ್ಟಾಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ನನ್ನ ಗಂಡ ನಾನ್ ಸ್ಟಿಕ್ ಪಾತ್ರೆನ ನೋಡಲಿಕ್ಕೋಸ್ಕರ ಹೋಗಿದ್ದಾರೆ. ಆಫರಲ್ಲಿ ಸ್ವಲ್ಪ ಕಡಿಮೆಯಲ್ಲಿ ಸಿಕ್ಕಿದರೆ ತೊಗೊಂಡು ಬರ್ತೀನಿ ಅಂತ, ನೋಡಬೇಕು ಏನಂತ ಗೊತ್ತಿಲ್ಲ. ಹಾಗೆ ನಾನ್ ಸ್ಟಿಕ್ ಪಾತ್ರೆ ಬೇಕಾಗತ್ತೆ ನಮಗೇನಾದರೂ ಅಡುಗೆ ಮಾಡಲಿಕ್ಕೋಸ್ಕರ. Because ನಾ ಈ ಥರ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ತುಂಬಾ ಎಣ್ಣೆ ಬೇಕಾಗತ್ತೆ ಯಾವುದು ಅದು ಅಡುಗೆ ಮಾಡೋದಾದರೆ. ಸೊ ನಾನ್ ಸ್ಟಿಕ್ಕಲ್ಲಿ ಸ್ವಲ್ಪ ಎಣ್ಣೆ ಹಾಕಿದರೂ ಕೂಡ ಆಗತ್ತಲ್ವ, ಅದಕ್ಕೋಸ್ಕರ ಅಂತ ಹೋಗಿದ್ದಾರೆ. ನೋಡಬೇಕು ತೊಗೊಂಡು ಬರ್ತಾರಾ ಅಥವಾ ಮತ್ತೊಂದು ಮದಿನಾದಲ್ಲಿ ನೋಡೋದು ಅಂತ. ಹಾಗೆ ಎಲ್ಲ ಪಾತ್ರೆ ನಮ್ಮದು ಕೆಳಗಡೆ full cup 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 ಆಗ್ತಾ ಇದೆ. Because ನಮ್ಮ ಸ್ಟೋವ್ ಫೈರ್ ಏನಿದೆ ಬ್ಲೂ ಹಾಗೂ ರೆಡಲ್ಲಿ ಬರ್ತಾ ಇದೆ ಒಲೆಯಲ್ಲಿ ಅಡುಗೆ ಮಾಡಿದಾಗೆ. ಸೊ ಅದಕ್ಕೋಸ್ಕರ ಎಲ್ಲ ಪಾತ್ರೆ ಕಪ್ ಕಪ್ ಆಗ್ತಾ ಇದೆ. ಇವಾಗ ಹೊಸ ಪಾತ್ರೆಯನ್ನು ತೊಗೊಂಡು ಬಂದಿದ್ರು ಕೂಡ ಆಗೋದಷ್ಟೇ ಅದು. ಹಾಗೆ ನಾನ್ ಸ್ಟಿಕ್ ಬೇಕು ಅಂತ ಅಷ್ಟೇ. ಗೊತ್ತಿಲ್ಲ ಯಾಕೆ ಆ ಥರ ಆಗ್ತಾ ಇದೆ ಅಂತ. ಫುಲ್ ಪಾತ್ ಗ್ಯಾಸಲ್ಲಿ ಅಡುಗೆ ಮಾಡೋ ಪಾತ್ರೆ ಯಾವತ್ತೂ ಕೂಡ ಕಪ್ಪಾಗಲ್ಲ, ಬಟ್ ನಮ್ದು ಆಗ್ತಾ ಇದೆ, ಅದಕ್ಕೇನೂ ಕೂಡ ಮಾಡಲಿಕ್ಕಾಗಲ್ಲ. ಹಾಗೆ ಖಾಲಿ ಬಂದಿದ್ದಾರೆ ಇವರು.
ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಅಬುಧಾಬಿಯಲ್ಲಿ ಬಂದಾಗ ಇದೇ ಕಂಪನಿಗೆ ಅವರು ಜಾಯ್ನ್ ಆಗೋದು, ಫಸ್ಟ್ ಜಾಯ್ನ್. ನಂತರ ಆರು ವರ್ಷ ಕೆಲಸ ಮಾಡಿದ್ರು. ಇವಾಗ ಬೇರೆ ಕಂಪನಿಯಲ್ಲಿ ಇದ್ದಾರೆ ಅವರು. ಟೂ ಆ್ಯಂಡ್ ಹಾಫ್ ವರ್ಷ ಆಯಿತು. ತುಂಬ ಒಳ್ಳೆ ಜಾಬು. ಇವರು ನಮಗೆ ತುಂಬಾ ಕ್ಲೋಸ್ ಆಗಿದ್ದಾರೆ. ಹಾಗೆ ಎವ್ರಿ ವೀಕ್ ನಮಗೆ ಇಲ್ಲಿಯ ಚಾರ್ಟನ್ನು ನಮಗೆ ಕಳಿಸ್ತಾರೆ. ಹಾಗೆ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಓಪನ್ ಎಲ್ಲ ಮಾಡಿ ತೋರಿಸ್ಲಿಕ್ಕೆ. ಹಾಗೆ ಇಲ್ಲಿ ಬಂದು ನಾನ್ ಸ್ಟಿಕ್ ಪ್ಯಾನನ್ನು ನೋಡ್ತಾ ಇದ್ದೀವಿ. ತುಂಬ ಒಳ್ಳೆಯವರು ಮಾತ್ರ. ಹೊಳೆ ಮೀನಿದು ಒಂದೇ ಪೀಸ್ ಇದೆ, ಅದನ್ನೇ ನಾವು ತಗೊಳ್ತಾ ಇದ್ದೀವಿ. ನಾವು ಶೆವಟೆ ಅಂತ ಹೇಳ್ತೀವಿ. ಹಾಗೆ ತುಂಬ ಮೀನಿದೆ, ನಾವು ತಗೊಂಡಿದ್ದು ಒಂದೇ ಮಾತ್ರ. ದ್ರಾಕ್ಷಿ ಸೀಸನ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ದ್ರಾಕ್ಷಿಯನ್ನು ತೊಗೊಂಡ್ವಿ, ರೆಡ್ ದ್ರಾಕ್ಷಿ ತೊಗೊಂಡದ್ದು. ಹಾಗೆ ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀವಿ.
ಮೀನು ಕಟ್ಟಿಂಗಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಕಟ್ಟಿಂಗೇ ಆಗ್ತಾ ಇಲ್ಲ ಇನ್ನೂ ತನಕ. ನಮ್ಮ ಟರ್ನ್ ಬಂದೇ ಇಲ್ಲ.
ಒಂದ್ ಕಡೆ ಹಸಿವಾಗ್ತಾ ಇದೆ.
ಹೌದು, ಮನೆಗೆ ಹೋಗಿ ಊಟ ಮಾಡುವ ಅಂತ ನಾನು ತಿಳ್ಕೊಂಡಿದ್ದೆ, ಬಟ್ ಇವ್ರು ಹೇಳ್ತಾ ಇದ್ರೆ ಇಲ್ಲೇ ಊಟ ಮಾಡುವ, ಊಟ ಊಟದ ಟೈಮಲ್ಲಿ ಊಟ ಮಾಡಿದರೆ ಒಳ್ಳೇದಂತ. ಹಾಗೆ ನೋಡೋಣ ಏನು ಊಟ ಮಾಡೋದಂತ. ನನಗಂತೂ ಹಸಿವಾಗ್ತಾ ಇಲ್ಲ, ಇವ್ರಿಗೆ ಹಸಿವಾಗ್ತಾ ಇದೆಯಂತೆ.
ಎಸ್, ನಂಗೆ ತುಂಬಾನೇ ಹಸಿವಾಗ್ತಾ ಇದೆ.
ಹಾಗೆ ಮೀನು ಕೂಡ ಆಗ್ತಾ ಇಲ್ಲ. ಹಾಗೆ ನಾನ್ ಸ್ಟಿಕ್ ಪಾತ್ರೆಯನ್ನು ತಗೊಂಡಿದ್ದೀವಿ ನಾವು. ಬಿಲ್ಲಿಂಗ್ ಮಾಡುವಾಗ ತೋರಿಸ್ತೀವಿ.
ತೋರಿಸ್ತೀವಿ.
ಬಿಲ್ಲಿಂಗ್ ಆಗ್ತಾ ಇದೆ. ಇವರು ನಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ ನಿಜವಾಗ್ಲೂ. ಅದಕ್ಕೋಸ್ಕರ ನಮಗೆ ಇಲ್ಲಿ ಮದೀನಾಗೆ ಬರಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಮೀನು ಕ್ಲೀನೇ ಮಾಡ್ತಾ ಇರಲಿಲ್ಲ. ನಂತರ ಇವ್ರು ಹೇಳಿದ್ರು ಕ್ಲೀನ್ ಮಾಡಿಕೊಡಿ ಅಂತ. ನಂತರ ಅವ್ರು ಕ್ಲೀನ್ ಮಾಡಿ ಕೂಡ ಕೊಟ್ಟರು ಬೇಗ ಬೇಗ. ಹಾಗೆ ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀವಿ. ಹಾಗೆ ನಮ್ಮ ಪಾತ್ರೆ ಬಂತು ನೋಡಿ, ನಾನ್ ಸ್ಟಿಕ್ ಪಾತ್ರೆ ಇದು. ಫೈನಲಿ ತೊಗೊಂಡಿದ್ದೀವಿ. ಅದರಲ್ಲೂ ಕೂಡ ಏಯ್ಟ್ ಪೀಸಸ್ ಇದೆ, ಅಂದರೆ ನಾಲ್ಕು ಇದೆ, ಅದಕ್ಕೆ ಲಿಡ್ಡೆಲ್ಲ ಇರುತ್ತಲ್ವ, ಸೊ ಏಯ್ಟ್ ಅಂತ ಇರುತ್ತೆ ಅಷ್ಟೇ.
ಮಾರ್ಕೆಟಿಂಗ್ ಮಾಡಿ ಕಂಪ್ಲೀಟ್ ಆಯಿತು. ಹಾಗೆ ನಾನ್ ಸ್ಟಿಕ್ ಪಾತ್ರೆಯನ್ನು ತಗೊಂಡಿದ್ದೀವಿ. ಇವಾಗ ಹೌದು ಶೇರ್ ಮಾಡ್ತೀವಿ.
ರೂಮಿಗೆ ಹೋದ್ಮೇಲೆ ಶೇರ್ ಮಾಡುವ.
ಒಂದು ಒಳ್ಳೆಯದಾಯಿತು, because ಎಣ್ಣೆ ಜಾಸ್ತಿ ಯೂಸ್ ಆಗತ್ತೆ ಅಂತ ಅಲ್ಲ, ಎಷ್ಟಾಗಿದ್ರು ಕೂಡ ಯೂಸ್ ಆಗಿದ್ರು ನೋ ಪ್ರಾಬ್ಲಮ್, ಬಟ್ ಹೆಲ್ತಿಗೋಸ್ಕರ ಜಾಸ್ತಿಯಾಗಿ ನಾವು ತಗೊಂಡಿದ್ದು.
ಹೆಲ್ತ್
ಹಾಗೆ ಬ್ಲ್ಯಾಕಲ್ಲಿ ಸಿಕ್ಕಿದೆ, ನಮ್ಮದು ಫೈಯರಲ್ಲಿ ಬ್ಲ್ಯಾಕ್ ಕೂಡ ಆಗ್ತಿತ್ತು, ಹಾಗಾಗಿ ನಮಗೆ ಬೇಕಾದ ಕಲ್ಲರೇ ಸಿಕ್ಕಿದೆ. ಹಾಗೆ ಅವ್ರ ಹೆಸರೇನು?
ಕಾದಿರ್.
ಖಾದಿರಾ?
ಹ್ಞೂ
ಅವ್ರ ಹೆಸರು ಗೊತ್ತಿಲ್ಲ, ಅವ್ರ ಹತ್ರ ಚೆನ್ನಾಗಿ ಮಾತಾಡ್ತೀನಿ ನಾನು. ಅವ್ರು ನಮಗೇನೋ ಸ್ನ್ಯಾಕ್ಸನ್ನು ಕೊಟ್ಟಿದ್ದಾರೆ. ಇವಾಗ ಅವ್ರು ತಿಂತಾರೆ, ಹಾಗೆ ನಾವು ಹೊರಡ್ತೀವಿ ಮನೆಗೆ. ಯೋಚಿಸಿದ್ದೀವಿ ಇವ್ರಿಗೆ ತುಂಬ ಹಸಿವಾಗ್ತಾ ಇದೆ ಅಂತ ಊಟ ಮಾಡೋದು ಹೊರಗಡೆ ಅಂತ, ಬಟ್ ಸ್ವಲ್ಪ ಹೆವಿನೇ ಇದೆ ಇದು. ಸೊ ಅವರ ಸ್ವಲ್ಪ ಹೊತ್ತಿಗೋಸ್ಕರ ಹೊಟ್ಟೆ ಫುಲ್ ಆಗುತ್ತೆ. ಸೊ ಬೇಗ ಬೇಗ ಅಡುಗೆ ಮಾಡೋದು.
ವಾವ್, ಎರಡು ಎರಡು ಥರದ ಸ್ವೀಟ್ ಇದೆ.
ಹೌದು, ಏನೋ ಇದೆ, ಸ್ವಲ್ಪ ಹೆವಿನೇ ಇದೆ ವೇಟ್ ಅಲ್ಲ.
ಹ್ಮ್. ಒಂದು ಕೆ ಇದು ಕಟ್ಲೆಟ್, ಒಂದು ಕಟ್ಲೆಟ್ ಇದೆ, ಹಾಗೆ ಇನ್ನೊಂದು ಏನೋ ಸ್ವೀಟ್ ಅದು ಹೆಚ್ಚಾಗಿ.
ಹಾಂ ಹಾಂ ಹ್ಞೂ ಅವರು ಈ ವ್ಲಾಗನ್ನು ನೋಡ್ತಾರೆ ಕೂಡ, ಕನ್ನಡ ಚೆನ್ನಾಗಿ ಬರುತ್ತಲ್ವ, ಅದಕ್ಕೋಸ್ಕರ thank you ನಿಮಗೆ ವ್ಲಾಗ್ ನೋಡ್ತಾ ಇದ್ದಿದ್ರೆ. ಹಾಗೆ ತಿನ್ನಿ, ನಂತರ ಹೋಗುವ, ಆರಾಮಾಗಿ ತಿನ್ನಿ.
ನೀನು ಟ್ರೈ ಮಾಡು.
ನನಗೆ ಬೇಡ, ಹ್ಞೂ ಬೇಡ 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 ಬೇಡ, ಹ್ಞೂ ಹ್ಞೂ ಬೇಡ.
ಕಟ್ಲೆಟ್ ಕಟ್ಲೆಟ್
ನಾನು ನಿಮ್ಗೆ ಮೊದಲೇ ಹೇಳಿದ್ದೆ ನನಗೆ ಬೇಡ ಅಂತ, ಏನು ಕೂಡ ತಿನ್ಲಿಕ್ಕೆ ಮನಸ್ಸಿಲ್ಲ ನನಗೆ.
ವೆದರ್ ನೋಡಿ ಯಾವ ಥರ ಇದೆ, ಫುಲ್ ಮೋಡ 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 ಆಗಿದೆ. ಹಾಗೆ ಮಸ್ಕ್ ಕೂಡ ಕಾಣ್ತಾ ಇದೆ. ಮಳೆ ಬರೋ ಚಾನ್ಸಸ್ ಫುಲ್ ಇದೆ, ನೋಡ್ತಾ ಇರ್ಬೋದು.
ಇದೇ ನಾವು ತಗೊಂಡಂತಹ ಬಾಕ್ಸ್ ಓಪನ್ ಮಾಡುವ ಯಾವ ಥರ ಇದೆ ಅಂತ, ಏಟ್ ಪೀಸಸ್ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಮಾಡಿ ಬೇರೆ ಕಲರಲ್ಲಿ ಇದು ನೀವೇ ಬರಬೇಕು ಅಂತ ಅನ್ಸತ್ತೆ ನಮಗೆ.
ನಾವಲ್ಲಿ ಚೆಕ್ ಮಾಡಿದ್ವಿ, ಅಲ್ಲಿ ಬೇರೆದೊಂದು
ಇಲ್ಲ, ಓಪನ್ ಮಾಡ್ತೀನಿ ನೋಡಿ. ಎಲ್ಲದಕ್ಕೂ ನೀಟಿದೆ.
ಲಿಡ್ ಇದ್ರೆ ತುಂಬ ಒಳ್ಳೆಯದು.
ಹೌದು, ಬಟ್ ಹಾಗೆ ಸೇಫ್ ಕೂಡ ಮಾಡಬೇಕು, ಯಾಕಂತ ಹೇಳಿದ್ರೆ ಗ್ಲಾಸದ್ದಲ್ಲ.
ಹಾಂ, ಒಡೆದೋಗ್ಬಾರ್ದು ಗ್ಲಾಸ್ ಎಲ್ಲ.
ಹಾಗಾಗಿ ನೋಡಿ ಈ ಥರ ಒಂದು ಪಾತ್ರೆ ಇದೆ, ಸ್ವಲ್ಪ ಹೆವಿ ಇದೆ.
ದೊಡ್ಡದು ಸೈಜಲ್ಲಿ ಇದು ದೊಡ್ಡದು.
ಹೌದು, ಹಾಗೆ ಈ ಥರ ಪ್ಯಾನ್,
ಅದಾದಮೇಲೆ ಒಂದು ಫ್ರೈ ಪ್ಯಾನ್ ಇದೆ,
ಹಾಗೆ ಈ ಥರ ಒಂದು ಟೀ ಎಲ್ಲ ಮಾಡಲಿಕ್ಕೆ
ಇದು ಸ್ಮಾಲ್, ಮತ್ತು ಇದೊಂದು ಮೀಡಿಯಮ್,
ಸೈಜ್, ಮೀಡಿಯಂ ಸೈಜ್,
ಇದು ಮೀಡಿಯಮ್.
ಮೂರು ಲೀಟ್ ಇದೆ. ಇವೆಲ್ಲ ಫಸ್ಟ್ ವಾಶ್ ಮಾಡಬೇಕು.
ಇದು ಇದೆಯಲ್ಲ, ಇದು ದೊಡ್ಡದು, ಹಾಗೆ ಇದು ಮೀಡಿಯಮ್, ಹಾಗೆ ಇದು ಸ್ಮಾಲ್. ಇದು ಫ್ರೈ ಪ್ಯಾನ್. ಈ ಲೆಡ್ ಇದೆಯಲ್ಲ, ಇದು ಇದ್ರದ್ದು ಆ್ಯಕ್ಚುಲಿ. ಹಾಗೆ ನಾವು ಇದು ಕೂಡ ನಾವು ಕೂಡ ಯೂಸ್ ಮಾಡ್ಬೋದು, ಇದು ಕೂಡ ಸರಿಯಾಗುತ್ತೆ. ಹಾಗೆ ಒಂದು ಸೌಟ್ ಇದೆ ಅಷ್ಟೇ.
ಹೊಸ ಪಾತ್ರೆ ತಂದು ಹೇಗೆ ಅನಿಸ್ತು ನಿಮಗೆ?
ತುಂಬಾ ಖುಷಿ ಆಯಿತು.
ನನಗೂ ಕೂಡ ತುಂಬ ಖುಷಿ ಆಯಿತು. ರೆಡ್ಡಲ್ಲಿ ಕೂಡ ಇತ್ತು, ಬಟ್ ನಾವು ತಗೊಂಡಿದ್ದು ಬ್ಲ್ಯಾಕ್, because ನಿಮ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಯಾಕೆ ತಗೊಂಡಿದ್ದೀನಿ ಅಂತ. ಹಾಗೆ ತುಂಬ ಹೆವಿ ಇದೆ.
ಹಾಂ,
ಇದು ಒಳಗಡೆ ಏನಿದೆ ಸ್ವಲ್ಪ ಥಿಕ್ನೆಸ್ ಇದೆ, ತುಂಬ ಥಿಕ್ ಇದೆ, ಡೀಪ್ ಕೂಡ ಜಾಸ್ತಿ ಇದೆ.
ಹಾಗೆ ಡಿಪ್ ಜಾಸ್ತಿ ಇದೆ. ಅದಕ್ಕೆ ನಾವು ತಿಳ್ಕೊಂಡಿರೋ ಪ್ರಕಾರ ಇದು ರೇಟ್ ನೋಡಿ ಮತ್ತೆ ಅಂದರೆ ಜಾಸ್ತಿ ದೊಡ್ಡದಿಲ್ಲ ಅಂತ ತಿಳಿಸ್ತು.
ಹಾಗೆ ಹಾ
ಆದರೆ ಇಬ್ಬರು ಜನರಿಗೆ ಇದು ತುಂಬಾ ಅನುಕೂಲ ಇದೆ. ಹಾಗೆ ಆರಾಮಾಗುತ್ತೆ ನೋಡಿ, ಎಷ್ಟೊಂದು ಡೀಪ್ ಇದೆ, ತುಂಬಾ ಡೀಪ್ ಇದೆ.
ಇಬ್ರು ಮೂರು ಜನರಿಗೂ ಕೂಡ ಆಗತ್ತೆ ಆರಾಮಾಗಿ. ನೋಡ್ಲಿಕ್ಕೆ ಚಿಕ್ಕದಾಗಿ ಕಾಣಿಸುತ್ತೆ.
ಹಾಂ.
ಹಾಗೆ ನಾವು ಕೂಡ ತುಂಬಾ ಖುಷಿಯಾಗಿದ್ದೀವಿ. ಹಾಗೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching. Bye bye, take care. ಇವಾಗ ನಾವು ಮೀನು ಸಾರು ಹಾಗೆ ರೈಸ್ ಏನಾದರೂ ಮಾಡ್ಕೊಂಡು ತಿಂತೀವಿ. ಬೇಗ ಬೇಗ ಹಸಿವಾಗ್ತಾ ಇದೆ.
ಇವತ್ತು ತಂದಂತಹ ಫ್ರೆಶ್ ಮೀನನ್ನು ಫ್ರೈ ಮಾಡಿದೆ, ಹಾಗೆ ಬೇಗ ಬೇಗ ರೈಸ್ ಮಾಡಿ ಮೊಸರನ್ನ ಮಾಡಿ ತಿಂತಾ ಇದ್ದೀವಿ. ಹಾಗೆ ಫಿಶ್ ಫ್ರೈ ಬೇಗ ಬೇಗ ಅಡುಗೆ ಮಾಡಿದ್ವಿ.